ಈ ದಿನ ನೀಲಕಂಠೇಗೌಡರ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆಯ ಅಂಗವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯೂತ್ ಕಮಿಟಿಯ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಯಾವುದು ಪಕ್ಷಭೇದವಿಲ್ಲದೆ ಧರ್ಮ ಭೇದವಿಲ್ಲದೆ ಎಲ್ಲ ಯೂತ್ಸು ಕಾಲೇಜ್ ಯುವಕರು ಎಲ್ಲರೂ ಬಂದು ಇವತ್ತು ಈ ರಕ್ತವನ್ನು ದಾನ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಈಗ ಹತ್ತು ಹತ್ತು ಗಂಟೆಗೆ ಶುರು ಮಾಡಿದ್ದೀವಿ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಈ ಶಿಬಿರ ಇರುತ್ತೆ ಎಲ್ಲರೂ ಈ ರಕ್ತದಾನ ಮಾಡಿ ತಮಗೆ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ನಮ್ಮ ದಿವಂಗತ ನೀಲ್ಕಂಠಗೌಡರು ಸತ್ತು ಈ ಹೊತ್ತಿಗೆ ಹದಿನಾಲ್ಕು ದಿವಸ ಆಗಿದೆ ಅದರ ಸಲುವಾಗಿ ಎಲ್ಲ ಅಭಿಮಾನಿಗಳು ಗೌಡ್ ಅಭಿಮಾನಿಗಳು ಹಾಗೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದಿರುವಂಥ ಅಭಿಮಾನಿಗಳು ಹಾಗೂ ಏನು ಇವತ್ತು ನಮ್ಮ ಯುವಕ ಬಿತ್ತು ಈ ಲಯನ್ಸ್ ಕ್ಲಬ್ ಇಂದ ನಮ್ಮ ಡಾಕ್ಟರ್ ನವೀನ್ ಅವರು ಹಾಗೂ ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿ ಈ ಬ್ಲಡ್ ಅನ್ನು ಆಯೋಜ್ ಮಾಡಿದ್ದಾರೆ ಇವು ಆಲ್ರೆಡಿ ಹದಿನೆಂಟು ಯೂನಿಟ್ಸು ಬಂದಿದೆ ಇವತ್ತಿಗೆ ಐ ಥಿಂಕ್ ಇನ್ನು ವರ್ಣಫ ಆಗಿಲ್ಲ ಇನ್ನಷ್ಟು ಆಫ್ ಅವರ್ ಕಲೆಕ್ಟ್ ಆಲ್ಮೋಸ್ಟ್ ಸೆವೆಂಟೀನ್ ಸೆವೆಂಟೀನ್ ಬಂದಿದೆ ಇನ್ನೂ ಬರ್ಬೋದು ಅಂತ ನಿರೀಕ್ಷಿ ಹಂಗಾಗಿ ಈ ರಕ್ತ ಕೊಟ್ಟಿರುವಂಥ ಎಲ್ಲ ಯಾಕಂದರೆ ಇಡೀ ಪ್ರಪಂಚದಲ್ಲೇ ರಕ್ತದಾನ ಅದೊಂದೇ ತುಂಬ ಶ್ರೇಷ್ಠವಾದ ದಾನ ಯಾಕಂದರೆ ಜೀವ ಉಳಿಸುವಂಥ ಶಕ್ತಿ ರಕ್ತಕ್ಕಿದೆ ಅದನ್ನು ಕೊಡುವಂಥ ಮಹಾಪುರುಷ ಬಂದಿದ್ದಾರೆ ಅವೆಲ್ಲರಿಗೂ ನಿಮ್ಮ ಪರವಾಗಿ ನಮ್ಮ ಪರವಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಯಾಕಪ್ಪ ಅಂದರೆ ಇವಕ್ಕೂ ಮುಂದೆ ಬರಬೇಕು ಆಮೇಲೆ ರಕ್ತ ಕೊಟ್ಟರೆ ಒಂದು ಹೇಳ್ತೀನಿ ನಾನು ನಮ್ಮ ತಮ್ಮಂದಿರಿಗೆ ಒಂದು ಫೈವ್ ಹಂಡ್ರೆಡ್ ಎಮ್ ನಾವು ರಕ್ತ ಕೊಟ್ಟರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸು ಅದು ಫೈವ್ ಹಂಡ್ರೆಡ್ ನಮ್ಗೆ ರಕ್ತ ಬರ್ತದೆ ಯಾಕಂದ್ರೆ ನಮ್ಗೆ ಎಲ್ಲ ಕೊಡೋಕ್ಕೆ ಯೋಗ್ಯತೆ ಅಲ್ಲ ಯೋಗ್ಯತೆ ಇಲ್ಲ ಅಂತ ವಯಸ್ಸಾಗಿದೆ ಹಂಗಾಗಿ ಹುಡುಗರು ಕೊಡಬೇಕು ಯಾವಾಗ ಬಂದು ಹೊಸ ಬೆಡ್ ಬಂದಾಗ ಅವ್ರಿಗೊಂದು ಹುಮ್ಮಸ್ ಆಗುತ್ತೆ ರಕ್ತದಾನ ಮಹಾದಾನ ಇಡೀ ಪ್ರಪಂಚ ಹೇಳ್ತಾ ಇದ್ದಾರೆ ಹಂಗೆ ಅವ್ರಿಗೆ ಅಲ್ಲರಿಗೊಂದು ನಾವು ನಮ್ಮ ನಮ್ಮ ನೀಲಗಂಠಗೌಡಿಗೆ ಇನ್ನೊಂದು ಬ್ಯಾಡ್ ನ್ಯೂಸ್ ಆ್ಯಂಡ್ ಗುಡ್ ನ್ಯೂಸ್ ಇವತ್ತು ಹುಟ್ಟಿದ್ದು ನೀರುಗಟ್ಟೆಗಳು ಇವತ್ತೆ ಇದು ಹುಟ್ಟಿದ ದಿವಸ ಇವತ್ತು ಯಾಕಂದ್ರೆ ಇವತ್ತು ಹುಟ್ಟಿದ ದಿವಸ ಎಂಥ ಉದರವಾಯಿತು ಅಂದರೆ ಹುಟ್ಟಿದ ದಿವಸದಲ್ಲಿ ನಾವು ಶ್ರದ್ಧಾಂಜಲಿ ಪ್ರಾರಂಭ ಮಾಡ್ತಾಯಿದ್ದೆ ಒಂದ್ಸಲ ಒಳ್ಳೇದು ಅನಿಸುತ್ತೆ ಬಟ್ ಅಲ್ಲಿ ಅಟ್ ದ ಸೇಮ್ ಟೈಮ್ ಬಟ್ ಅದು ಹೋಗಲೇಬೇಕು ಯಾಕಂದರೆ ಬಂದ ಮೇಲೆ ಹೋಗೋದು ಖಚಿತ ಏನೇ ಆಗಲಿ ನಿಮ್ಮೆಲ್ಲರ ಪರವಾಗಿ ಈ ರಕ್ತ ಕಟ್ಟುವ ಕೆಲಕ್ಕೂ ನಾನು ಧನ್ಯವಾದ ಹೇಳ್ತಾ ನಮ್ಮ ನೀರುಕಟ್ಟೆಗಳು ಅಕ್ಕ ಶಾಂತಿ ಕೊಡ್ತಾ ನಾನು ಹೊಂದಿಸ್ತಾ ಇದ್ದೀನಿ ಕುಡಿ ಒಂದು ವೈದ್ ಜ್ಯೂಸ್ ನೋಡಿ ಇನ್ನೊಂದು ರಕ್ತಕ್ಕೆ ಯಾವ ಜಾತಿ ಇಲ್ಲ ಯಾವ ಪಂಗಡ ಇಲ್ಲ ಯಾವ ಯಾವುದೂ ಇಲ್ಲ ರಕ್ತ ರಕ್ತನೇ ಉದಾಹರಣೆ ನೋಡಿ ಇಲ್ಲೇ ಇನ್ನೊಬ್ಬ ನನ್ನ ತಮ್ಮ ಅವರು ರಕ್ತ ಕೊಟ್ಟೋದ ಅಲೀಸ್ ಅಂತ ಅದು ಪವರ್ ಆಫ್ ದಿ ಬ್ಲಡ್ ಎಲ್ಲ ಒಂದೇ ಬ್ಲಡ್ ಮಾತಾಡೋರು ಹಿಂಗೆತ್ತ